Hi, good afternoon everyone. ಹೇಗಿದ್ದೀರಾ ನೀವೆಲ್ಲರೂ? ನಾನೀಗ ತಲಕಾವೇರಿಯಲ್ಲಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಭಾಗಮಂಡಲ ಕಡೆ ಹೊರಟಿದ್ದೇನೆ. ಸುಂದರವಾದ ಪ್ರಕೃತಿಯ ಸೌಂದರ್ಯವನ್ನು ನಾವು ಆಸ್ವಾದಿಸುತ್ತಾ ಭಗಂಡೇಶ್ವರ ದೇವರ ದರ್ಶನವನ್ನು ಮಾಡ್ಕೊಂಡು ಬರುವ. ನಾನು ಎರಡು ವರ್ಷದ ಹಿಂದೆ ಭಾಗಮಂಡಲಕ್ಕೆ ಹೋದಾಗ ಮಾಡಿಕೊಂಡಂತಹ ವಿಡಿಯೋ ಇದು. ಮಳೆಗಾಲದಲ್ಲಿ ಪ್ರಕೃತಿ ಭಾಗಮಂಡಲದಲ್ಲಿ ಯಾವ ರೀತಿ ನಮಗೆ ತೋರ್ತಾ ಉಂಟು ಅಂತೇಳಿ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ನನ್ನಲ್ಲಿರೋ ಹಳೆ ವಿಡಿಯೋನ ಇದಕ್ಕೆ ನಾನು ಅಟ್ಯಾಚ್ ಮಾಡಿದೆ. ಭಗಂಡೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಕೂಡ ರಸ್ತೆ ಕಾಮಗಾರಿ ಕೆಲಸ ನಡೀತಾ ಉಂಟು.
ಭಗಂಡೇಶ್ವರ ದೇವಸ್ಥಾನಕ್ಕೆ ಬಂದೆ, ಹನ್ನೆರಡುವರೆ ಆಯಿತು. ತಲಕಾವೇರಿಯಿಂದ ಇಲ್ಲಿಗೆ ಎಂಟು ಕಿಲೋಮೀಟರ್ ಆಗ್ತದೆ. ನಾವು ಆಗ ತಲಕಾವೇರಿಗೆ ಹೋಗಿ ಬರುವ ಅಂತೇಳಿ. ಇದು ಒಂದೂವರೆ ಗಂಟೆ ತನಕ ಓಪನ್ ಇದೆ ಈ ದೇವಸ್ಥಾನ. ಬನ್ನಿ, ದೇವಸ್ಥಾನ ದೇವರು ನೋಡ್ಕೊಂಡು ಬರುವ.
ನಾವೀಗ ಭಾಗಮಂಡಲ ದೇವಸ್ಥಾನ ತಲುಪಿದೆವು. ದೇವಸ್ಥಾನದ ಎದುರು ಭಾಗದಲ್ಲಿರುವಂತಹ ಒಂದು ದೇವಾಲಯದ ಎದುರು ಭಾಗದಲ್ಲಿ ಈ ರೀತಿಯಾಗಿ ಹಸಿರು ನಮಗೆ ಕಾಣಿಸ್ತಾ ಇದೆ. ಇದು ದೇವಾಲಯದ ಮಹಾದ್ವಾರ. ಇದು ಮಹಾದ್ವಾರದ ಎದುರು ಇರುವಂತಹ ಆವರಣ, ದೇವಾಲಯದ ಗರ್ಭಗುಡಿ. ಇಲ್ಲಿ ಒಳಗಡೆ ನಮಗೆ ವಿಡಿಯೋ ಚಿತ್ರೀಕರಣ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲದ ಕಾರಣ ನಾನು ಇಷ್ಟು ಮಾತ್ರ ತೋರಿಸ್ಲಿಕ್ಕಾಯಿತು.
ನಮ್ಮದು ದೇವದರ್ಶನ ಊಟ ಎಲ್ಲ ಆಯಿತು ಭಾಗಮಂಡಲದಲ್ಲಿ. ಮಧ್ಯಾಹ್ನ ಅನ್ನಪ್ರಸಾದ ಸೇವೆ ಇದೆ, ಒಂದು ಗಂಟೆಗೆ ಶುರು ಮಾಡ್ತಾರೆ. ಇಲ್ಲಿ ದೇವಾಲಯದ ಒಳಗಡೆ ಭಗಂಡೇಶ್ವರ ದೇವರು, ಮಹಾವಿಷ್ಣು ಮತ್ತು ಸುಬ್ರಹ್ಮಣ್ಯ ದೇವರ ಗುಡಿ ಇದೆ. ಹಾಗೂ ದೇವಸ್ಥಾನದ ಹೊರ ಆವರಣದಲ್ಲಿ ಮಹಾಗಣಪತಿ ದೇವರ ಗುಡಿ ಇದೆ. ದೇವಸ್ಥಾನದ ಒಳಗಡೆ ಎಲ್ಲೂ ಕೂಡ ನಮಗೆ ವಿಡಿಯೋ ಮಾಡಲಿಕ್ಕೆ ಅಲೋ ಇಲ್ಲ. ಹಾಗೆ ದೇವಸ್ಥಾನದ ನಾನು ವಿಡಿಯೋ ಮಾಡಲಿಲ್ಲ ಒಳಗಡೆ ಇದ್ದು. ನಾವು ನೋಡ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ಮತ್ತೆ ದೇವಾಲಯದ ಎದುರುಗಡೆನೆ ತ್ರಿವೇಣಿ ಸಂಗಮ ಇರುವಂತದ್ದು. ಅಲ್ಲಿ ಈಗ ಕಾಮಗಾರಿ ಪ್ರಗತಿಯಲ್ಲಿ ಇರುವುದ್ರಿಂದ ಆಚೆ ನಮ್ಮನ್ನು ಹೋಗ್ಲಿಕ್ಕೆ ಬಿಡುದಿಲ್ಲ. ನಾನ್ ಬೇಕಿದ್ರೆ ಎಲ್ಲಿ ತನಕ ಹೋಗ್ಲಿಕ್ಕೆ ಆಗ್ತದೆ ಅಲ್ಲಿ ತನಕ ಹೋಗಿ ನಿಮಗೆ ತೋರಿಸ್ತೇನೆ. ಚೆನ್ನಾಗಿ ದ್ವಾರ ಎಲ್ಲ ಮಾಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಟೈಮ್ ಬರುವಾಗ ಮೋಸ್ಟ್ಲಿ ಇದರ ಕೆಲಸ ಎಲ್ಲ ಆಗಿರ್ತದೆ, ನೋಡ್ಬೋದು ನೀವು. ಇಲ್ಲಿ ತೋರಿಸ್ತೇನೆ. ಇದೆ ನೋಡಿ ತ್ರಿವೇಣಿ ಸಂಗಮ. ಇದರ ಓಲ್ಡ್ ವಿಡಿಯೋ ನಾನು ಅವತ್ತು ಬಂದಾಗ ಮಾಡಿದ್ದಿದ್ರೆ ಹಾಕ್ತೇನೆ. ನೋಡಿ, ಇದು ತ್ರಿವೇಣಿ ಸಂಗಮ.
ಇದೇ ನೋಡಿ ತ್ರಿವೇಣಿ ಸಂಗಮ ಕ್ಷೇತ್ರ. ಇಲ್ಲಿ ಕಾವೇರಿ, ಕನ್ನಿಕಾ, ಸುಜ್ಯೋತಿ ನದಿಗಳ ಸಂಗಮ ಸ್ಥಳ ಇದು. ಇದೇ ಜಾಗದಲ್ಲಿ ಮೂರು ನದಿಗಳು ಕೂಡ ಸೇರ್ತವಂತೆ, ಕಾವೇರಿ, ಕನ್ನಿಕಾ ಮತ್ತು ಸುಜ್ಯೋತಿ ನದಿ. ಇಲ್ಲಿ ರಸ್ತೆಯ ಒಂದು ಬದಿಯಲ್ಲಿ ನದಿ ಇದ್ರೆ ಇನ್ನೊಂದು ಬದಿಯಲ್ಲಿ ದೇವಸ್ಥಾನ ಇರುವಂಥದ್ದು.
ರಸ್ತೆಯ ಆ ಬದಿಯಲ್ಲಿ ದೇವ ನಾನು ತುಂಬ ಇಷ್ಟಪಡುವ ಪ್ಲೇಸ್ ಮಂಡಲ ಮತ್ತು ತಲಕಾವೇರಿ ನನ್ನ ಫೇವ್ರೆಟ್ ಪ್ಲೇಸ್. ಪ್ರತಿ ವರ್ಷ ಬರ್ತಿದ್ದೆವು, ಈಗ ಎರಡು ವರ್ಷದಿಂದ ಬರ್ಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ತಂಗಿ ಮನೆಗೆ ಬಂದವಳು ಸೀದಾ ನಾವು ಇಲ್ಲಿಗೆ ಬಂದೆವು. ಬಿಸಿಲು ತುಂಬ ಇತ್ತು, ಬೆಳಿಗ್ಗೆ ಬೇಗ ಬರಬೇಕಿತ್ತು, ಆದರೆ ನಮಗೆ ಆಗಲಿಲ್ಲ ಬರಲಿಕ್ಕೆ, ಬಿಸಿಲು ತುಂಬ ಇತ್ತು. ಮಡಿಕೇರಿಯಲ್ಲಿ ಗ್ಲಾಸ್ ಬ್ರಿಡ್ಜ್ ಉಂಟಲ್ಲ, ಅದು ಭಾಗಮಂಡಲದಿಂದ ಇಪ್ಪತ್ತೈದು ಕಿಲೋಮೀಟರ್ ಅಂತೆ. ಅಲ್ಲಿಗೆ ಹೊರಟಿದ್ದೇವೆ, ನೋಡ ಅದನ್ನೊಂದು ಎಕ್ಸ್ಪೀರಿಯನ್ಸ್ ಮಾಡುವ ಅಂತೇಳಿ.
ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಂಡ ಭಾಗಮಂಡಲದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.